ಮೊದಲನೇ ಪ್ರಶ್ನೆ, ಯಾವ ದೇಶದಲ್ಲಿ ಪ್ಲಾಸ್ಟಿಕ್ ಬಳಕೆಗೆ ನಿಷೇಧ ನೀಡಲಾಗುತ್ತದೆ? A Bharat, B China, C America, D Israel. ಉತ್ತರ ಡಿ ಇಸ್ರೇಲ್. ಎರಡನೇ ಪ್ರಶ್ನೆ, ಯಾವ ಆಹಾರ ನಿಮ್ಮನ್ನು ವೇಗವಾಗಿ ವಯಸ್ಸಾಗುವಂತೆ ಮಾಡುತ್ತದೆ? ಎ ಮೊಸರು, ಬಿ ಮೊಟ್ಟೆ, ಸಿ ಹಣ್ಣು, ಡಿ ಹೆಚ್ಚು ಉಪ್ಪು. ಉತ್ತರ ಡಿ ಹೆಚ್ಚು ಉಪ್ಪು. ಮೂರನೇ ಪ್ರಶ್ನೆ, ಲೈಫ್ ಬಾಯ್ ಯಾವ ದೇಶದ company? A England, B Bharat, C China, D America. ಉತ್ತರ ಎ ಇಂಗ್ಲೆಂಡ್. ನಾಲ್ಕನೇ ಪ್ರಶ್ನೆ, ಯಾವ ತರಕಾರಿ ತಿಂದರೆ ಎತ್ತರವಾಗುತ್ತಾರೆ? ಎ ಆಲೂಗಡ್ಡೆ, ಬಿ ಪಾಲಕ್, ಸಿ ಟೊಮಾಟೊ, ಡಿ ನುಗ್ಗೆಕಾಯಿ. ಉತ್ತರ ಬಿ ಪಾಲಕ್. ಐದನೇ ಪ್ರಶ್ನೆ, ಭಾರತದಲ್ಲಿ ಯಾವ ರಾಜ್ಯವನ್ನು ಟೀ ಗಾರ್ಡನ್ ಎಂದು ಕರೆಯುತ್ತಾರೆ? A Assam, B Odisha, C Punjab, D Gujarat. ಉತ್ತರ ಎ ಅಸ್ಸಾಂ. ಆರನೇ ಪ್ರಶ್ನೆ, ರಾಮ ಮಂದಿರ ನಿರ್ಮಾಣಕ್ಕೆ ಎಷ್ಟು ವರ್ಷ ಬೇಕಾಯಿತು? ಎ 13 ವರ್ಷ, ಬಿ 7 ವರ್ಷ, ಸಿ 5 ವರ್ಷ, ಡಿ 3 ವರ್ಷ. ಉತ್ತರ ಸಿ 5 ವರ್ಷ. ಏಳನೇ ಪ್ರಶ್ನೆ, ಯಾವ ಹಣ್ಣಿನ ಬೀಜ ಹೊರಗಿರುತ್ತದೆ? ಎ ಸ್ಟ್ರಾಬೆರಿ, ಬಿ ಸೇಬು, ಸಿ ಬಾಳೆಹಣ್ಣು, ಡಿ ಕಿತ್ತಾಳೆ. ಉತ್ತರ ಎ ಸ್ಟ್ರಾಬೆರಿ. ಎಂಟನೇ ಪ್ರಶ್ನೆ, ಯಾವ ದೇಶದಲ್ಲಿ ಹಳದಿ ಬಟ್ಟೆ ಧರಿಸುವುದನ್ನು ನಿಷೇಧಿಸಲಾಗಿದೆ? A Bharat, B Malaysia, C Korea, D Nepal. ಉತ್ತರ ಬಿ ಮಲೇಷಿಯಾ. ಒಂಬತ್ತನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಹಬ್ಬ ಯಾವುದು? A Eid, B Holi, C Deepavali, D ಸ್ವಾತಂತ್ರ್ಯ ದಿನ. 10ನೇ ಪ್ರಶ್ನೆ, ಚಿನ್ನದ ಕಾರುಗಳು ಯಾವ ದೇಶದಲ್ಲಿ ಸಂಚರಿಸುತ್ತವೆ? A Pakistan, B America, C Saudi Arabia, D Bharat. ಉತ್ತರ ಸಿ ಸೌದಿ ಅರೇಬಿಯಾ. 11ನೇ ಪ್ರಶ್ನೆ, ನಾಯಿ ಯಾವ ಬಣ್ಣವನ್ನು ನೋಡಿ ಕೋಪಗೊಳ್ಳುತ್ತದೆ? ಎ ಕೆಂಪು, ಬಿ ಕಪ್ಪು, ಸಿ ನೀಲಿ, ಡಿ ಹಳದಿ.
ಉತ್ತರ ಬಿ ಕಪ್ಪು. 12ನೇ ಪ್ರಶ್ನೆ, ಶಾಂಪೂ ತಯಾರಿಕೆ ಯಾವ ದೇಶದಲ್ಲಿ ಆರಂಭವಾಯಿತು? A China, B Bharat, C Germany, D America. ಉತ್ತರ ಬಿ ಭಾರತ. 13ನೇ ಪ್ರಶ್ನೆ, ಯಾವ ದಿನ ಹುಟ್ಟಿದ ಮಕ್ಕಳು ತಮ್ಮ ತಂದೆ ತಾಯಿಗೆ ಕೀರ್ತಿ ತರುತ್ತಾರೆ? ಎ ಶನಿವಾರ, ಬಿ ಮಂಗಳವಾರ, ಸಿ ಬುಧವಾರ, ಡಿ ಭಾನುವಾರ. ಉತ್ತರ ಬಿ ಮಂಗಳವಾರ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನಾವು ಹುಟ್ಟಿದ ದಿನವು ನಮ್ಮ ವೃತ್ತಿ ಜೀವನ, ಪ್ರೀತಿ ಮತ್ತು ವ್ಯಕ್ತಿತ್ವದ ಮೇಲೆ ಪರಿಣಾಮ ಬೀರುತ್ತದೆ. ಮಂಗಳವಾರ ಜನಿಸಿದ ಜನರು ಸಾಮಾನ್ಯವಾಗಿ ತುಂಬಾ ಶಕ್ತಿಯುತವಾಗಿರುತ್ತಾರೆ. ಅವರು ಬಲವಾದ ಇಚ್ಛಾಶಕ್ತಿ ಮತ್ತು ಸದೃಢವಾಗಿರುತ್ತಾರೆ. ಅವರು ಒಂದು ಅಥವಾ ಎರಡು ಬಾರಿ ವಿಫಲವಾದರೂ ತಮ್ಮ ಗುರಿಯನ್ನು ಸಾಧಿಸುವ ಪ್ರಯತ್ನವನ್ನು ಎಂದಿಗೂ ನಿಲ್ಲಿಸುವುದಿಲ್ಲ. ಮಂಗಳವಾರ ದಿನ ಹುಟ್ಟಿದ ಮಕ್ಕಳು ತಮ್ಮ ತಂದೆ ತಾಯಿ ಕೀರ್ತಿ ತರುತ್ತಾರೆ. 14ನೇ ಪ್ರಶ್ನೆ, ಪ್ರಸಿದ್ಧ ಪುಣ್ಯಕ್ಷೇತ್ರ ಸೂರ್ಯ ದೇವಾಲಯ ಯಾವ ರಾಜ್ಯದಲ್ಲಿದೆ? A Orissa, B Kerala, C Tamil Nadu, D Rajasthan. ಉತ್ತರ ಎ ಒರಿಸ್ಸಾ. 15ನೇ ಪ್ರಶ್ನೆ, ಡ್ರೋನ್ ಅನ್ನು ಯಾವ ದೇಶದಲ್ಲಿ ಕಂಡುಹಿಡಿಯಲಾಗಿದೆ? A Bharat, B Japan, C Russia, D Australia. ಉತ್ತರ ಡಿ ಆಸ್ಟ್ರೇಲಿಯಾ. 16ನೇ ಪ್ರಶ್ನೆ, ಯಾವ ಪಾತ್ರೆಯಲ್ಲಿ ನೀರನ್ನು ಕುಡಿಯುವುದು ಕೋಪವನ್ನು ಕಡಿಮೆ ಮಾಡುತ್ತದೆ? ಎ ತಾಮ್ರ, ಬಿ ಬಂಗಾರ, ಸಿ ಉಕ್ಕು, ಡಿ ಬೆಳ್ಳಿ. ಉತ್ತರ ಡಿ ಬೆಳ್ಳಿ. 17ನೇ ಪ್ರಶ್ನೆ, ಗುಲಾಬಿ ವಜ್ರ ಎಲ್ಲಿದೆ? A Bharat, B Russia, C Japan, D America. ಉತ್ತರ ಬಿ ರಷ್ಯಾ. 18ನೇ ಪ್ರಶ್ನೆ, ಯಾವ ಪ್ರಾಣಿಗೆ ಪೆಟ್ರೋಲ್ ಸುರಿದರೆ ಸಾಯುತ್ತದೆ? ಎ ಚೇಳು, ಬಿ ಹಾವು, ಸಿ ಆಮೆ, ಡಿ ಜಿರಳೆ. ಉತ್ತರ ಎ ಚೇಳು. 19ನೇ ಪ್ರಶ್ನೆ, ಯಾವ ಸಮಯದಲ್ಲಿ ರೈಲುಗಳು ವೇಗವಾಗಿ ಚಲಿಸುತ್ತದೆ? ಎ ಬೆಳಗ್ಗೆ, ಬಿ ರಾತ್ರಿ, ಸಿ ಮಧ್ಯಾಹ್ನ, ಡಿ ಸಂಜೆ. ಉತ್ತರ ಬಿ ರಾತ್ರಿ. 20ನೇ ಪ್ರಶ್ನೆ, ನಾಲಿಗೆಯ ಪಾರ್ಶ್ವದ ಅಂಚುಗಳಲ್ಲಿ ಮಾತ್ರ ಕಂಡುಬರುವ ರುಚಿ ಯಾವುದು? ಎ ಸಿಹಿ, ಬಿ ಉಪ್ಪು, ಸಿ ಕಹಿ, ಡಿ ಹುಳಿ.
ಉತ್ತರ ಡಿ ಹುಳಿ. 21ನೇ ಪ್ರಶ್ನೆ, ಚಿನ್ನಾಭರಣಗಳನ್ನು ಮಾಡಲು ಯಾವ ಲೋಹವನ್ನು ಚಿನ್ನದೊಂದಿಗೆ ಬೆರೆಸಲಾಗುತ್ತದೆ? ಎ ತಾಮ್ರ, ಬಿ ಬೆಳ್ಳಿ, ಸಿ ಮೆಗ್ನೀಸಿಯಂ, ಡಿ ಕಂಚು. ಉತ್ತರ ಎ ತಾಮ್ರ. 22ನೇ ಪ್ರಶ್ನೆ, ಯಾವ ದೇಶದಲ್ಲಿ ಕೋಳಿಗಳು ನೀಲಿ ಮೊಟ್ಟೆಗಳನ್ನು ಇಡುತ್ತವೆ? A America, B Japan, C Dakshina Korea, D Chile. ಉತ್ತರ ಡಿ ಚಿಲ್ಲಿ. 23ನೇ ಪ್ರಶ್ನೆ, ಮನುಷ್ಯರಂತೆ ಯಾವ ಪ್ರಾಣಿಗಳು ನೀರನ್ನು ಕುಡಿಯುತ್ತವೆ? ಎ ಸಿಂಹ, ಬಿ ಕೋತಿ, ಸಿ ಹುಲಿ, ಡಿ ನಾಯಿ. ಉತ್ತರ ಡಿ ನಾಯಿ. 24ನೇ ಪ್ರಶ್ನೆ, ಕೊಳಲು ತಯಾರಿಸಲು ಬಳಸುವ ಮರ ಯಾವುದು? ಎ ಬಿದಿರು ಮರ, ಬಿ ಟೇಕು ಮರ, ಸಿ ಬೇವಿನ ಮರ, ಡಿ ಆಲದ ಮರ. ಉತ್ತರ ಎ ಬಿದಿರು ಮರ. 25ನೇ ಪ್ರಶ್ನೆ, ಯಾವ ದೇಶವು ಪ್ರಪಂಚದಲ್ಲಿ ಹೆಚ್ಚು ಮೊಬೈಲ್ ಫೋನುಗಳನ್ನು ಉತ್ಪಾದಿಸುತ್ತದೆ? A Bharat, B China, C Germany, D France. ಉತ್ತರ ಬಿ ಚೀನಾ. 26ನೇ ಪ್ರಶ್ನೆ, ಡೆಸಿಬಲ್ ಪದವು ಏನನ್ನು ಸೂಚಿಸುತ್ತದೆ? ಎ ಭೂಮಿ, ಬಿ ಧ್ವನಿ, ಸಿ ನೀರು, ಡಿ ಗಾಳಿ. ಉತ್ತರ ಬಿ ಧ್ವನಿ. 27ನೇ ಪ್ರಶ್ನೆ, ಎಷ್ಟು ದಿನಗಳ ನಂತರ ನೀವು ಮತ್ತೆ ರಕ್ತದಾನ ಮಾಡಬಹುದು? ಎ 52, ಬಿ 56, ಸಿ 54, ಡಿ 58. ಉತ್ತರ ಬಿ 56. 28ನೇ ಪ್ರಶ್ನೆ, 3 ಮೈಲಿ ದೂರದಲ್ಲಿರುವ ರಕ್ತದ ವಾಸನೆಯನ್ನು ಗ್ರಹಿಸುವ ಜೀವಿ? ಎ ಶಾರ್ಕ್, ಬಿ ಸಿಂಹ, ಸಿ ಹುಲಿ, ಡಿ ಕರಡಿ. ಉತ್ತರ ಎ ಶಾರ್ಕ್. 29ನೇ ಪ್ರಶ್ನೆ, ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡಲು ಉತ್ತಮ ಪಾನೀಯ? ಎ ಹಾಲು, B wine, C coffee, D green tea. ಉತ್ತರ ಡಿ ಗ್ರೀನ್ ಟೀ. 30ನೇ ಪ್ರಶ್ನೆ, ವಿಶ್ವದ ಮೊದಲ ಕಾರಿನ ಬಣ್ಣ ಯಾವುದು? ಎ ಕೆಂಪು, ಬಿ ಕಪ್ಪು, ಸಿ ಬಿಳಿ, ಡಿ ಹಳದಿ. ಉತ್ತರ ಎ ಕೆಂಪು.